ಇವತ್ತು ನಿಮ್ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಒಂದು ಸಾಮಾಜಿಕ, ಈ ಸಾಮಾಜಿಕ ಒಂದು ಸಮಸ್ಯೆ ಒಂದು ಪಿಡುಗಾಗ್ಬಿಟ್ಟಿದೆ ಇದು. ಏ ಆ ಪಿಡುಗೇನಪ್ಪಾ ಅಂತಂದ್ರೆ, ನಮ್ಮ ಸಮಾಜದಲ್ಲಿ ಹಿರಿಯ ನಾಗರಿಕರು, senior citizens, especially women, single woman ಬದುಕೋದು ಬಹಳ ಕಷ್ಟ ಆಗ್ಬಿಟ್ಟಿದೆ. ಅದರಲ್ಲೂ ಆ ಮಹಿಳೆಗೆ ಆಸ್ತಿ ಇದ್ರಂತೂ ಮುಗ್ದೇ ಹೋಯ್ತು. ಯಾವುದೇ ಕಾರಣಕ್ಕೂ ಆಕೆ ಈ ಸಮಾಜದಲ್ಲಿ ಬದುಕೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ನಮ್ಮ ಸಾಮಾಜಿಕ ಸ್ಥಿತಿ, ಬದಲಾದ ಮಾನಸಿಕ ಸ್ಥಿತಿ. ಈ ಮಾನಸಿಕ ಸ್ಥಿತಿ ಹಿಂದೆ ಕಾರಣ ಏನು ಅಂತಂದ್ರೆ ದುರಾಸೆ ಮತ್ತು ನಾವು ಶರಣರ ಪರಂಪರೆ ಹೇಳ್ತೀವಿ, ಪರಧನವನಲ್ಲೇ ಪರಸತಿಯನಲ್ಲೇ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಅದು ಬೇರೆಯವ್ರದ್ದು ನಮ್ಮ ಬೇಡ ಅಂತ ಹೇಳ್ಬೇಕು ಅಂತೀವಿ. ಆದ್ರೆ ಇವತ್ತು ನಮಗೆ ಪರಧನ ಬೇಕು, ಪರಸತಿ ಬೇಕು ನಮ್ಗೆ ಅನ್ನೋ ಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲೂ ಇವತ್ತು ಈ ಅತಿ ಹೆಚ್ಚು ಸಮಸ್ಯೆಗೆ ಈಡಾಗ್ತಾ ಇರೋದು ಯಾರು ಅಂದ್ರೆ ಸೀನಿಯರ್ ಸಿಟಿಸನ್ಸ್, ಸೀನಿಯರ್ ವುಮನ್. ಯಾಕೆ ನಿಮ್ಗೆ ಮುಂದೆ ಈ ಚರ್ಚೆ ತರ್ತಾ ಇದೀವಿ ಅಂತಂದ್ರೆ, ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ಯಮಗುಂಬ ಯಮಗುಂಬ ಒಂದು ಗ್ರಾಮದಲ್ಲಿ ಸುಮಾರು ಎಪ್ಪತ್ತು ವರ್ಷದ ಸೌಭಾಗ್ಯ ದೇವಿ ಅನ್ನೋ ಮಹಿಳೆ ಕೊಲೆಯಾಗಿದ್ದಾರೆ. ಈ ಕೊಲೆಯನ್ನ ಮನೆ ತನ್ನ ಮನೆಯ ಮುಂದಿನ ಸಂಪ್, ಆ ಸಂಪು ಇನ್ಆಕ್ಟಿವ್ ಆಗಿತ್ತು. ಆ ಸಂಪಲ್ಲಿ ಯಾವುದೇ ನೀರು ಇರಲಿಲ್ಲ. ಆಕೆ ತನ್ನ ಮೈದುನ ಮತ್ತು ಭಾವನ ಮಕ್ಕಳ ಜೊತೆ ಅವರು ವ್ಯಾಜ್ಯವನ್ನ ನಡೆಸ್ತಾ ಇದ್ರು, ಕೇಸನ್ನು ನಡೆಸ್ತಾ ಇದ್ರು. ಮೈದುನ ಮತ್ತು ಭಾವನ ಮಕ್ಕಳು ಆಕೆಗೆ ಹಲವಾರು ಬಾರಿ ಕೊಲೆ ಬೆದರಿಕೆಯನ್ನ ಹಾಕಿದ್ರು, ಆಸ್ತಿಯನ್ನ ತಮಗ್ ಬರ್ಕೊಡು ಅಂತೇಳಿ ಒತ್ತಾಯ ಮಾಡ್ತಿದ್ರು. ಮತ್ತು ಇನ್ನೂ ಒಂದ್ ಹೆಜ್ಜೆ ಮುಂದೋಗಿ ಅವರು, ನೀನು ನಮ್ಮ ಅತ್ತಿಗೆ ಅಲ್ಲ, ಅವನ ಅಣ್ಣನೇ ಅಲ್ಲ ಅನ್ನೋ ರೀತಿ ಕೋರ್ಟ್ ಅಲ್ಲಿ ವಾದ ಮಾಡ್ತಿದ್ರು. ಇವತ್ತೇನಾಗಿದೆ ಅಂದ್ರೆ ಆಕೆ ಸತ್ತಿ ಸತ್ತು ಬಿದ್ದಿದ್ದಾರೆ, ಆಕೆನ ನೀರ್ನಲ್ಲಿ ಮುಳುಗಿಸಲಾಗಿದೆ. ಮತ್ತು ಪೋಸ್ಟ್ ಮಾರ್ಟಮ್ ಮತ್ತೆ ಎಲ್ಲವೂ ಕೂಡ ಏನಂದ್ರೆ ಯು ಡಿ ಆರ್ ಅಂತ ಹೇಳ್ತಾ ಇದೆ. ಇಡೀ ಕೇಸ್ ಹಿಸ್ಟ್ರಿ ಗೊತ್ತಿರೋ ಪೊಲೀಸ್ನವರು ನಮ್ಗೇನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಸಂಪರ್ಕ ಈ ಕುರಿತಂತೆ ನಾವು ತಾಲೂಕಿನ ಅಸಿಸ್ಟೆಂಟ್ ಕಮಿಷನರ್ ಮತ್ತೆ ಜಿಲ್ಲಾಧಿಕಾರಿಗಳು ಎಲ್ಲರಿಗೂ ಕೂಡ ಹೇಳ್ತಾ ಇದೀವಿ. ಆದ್ರೂ ಇವ ಇವತ್ತಿಗೂ ಜಡ್ಡುಗಟ್ಟೆ ಸರ್ಕಾರ ಇಂಥ ಸೀನಿಯರ್ ಸಿಟಿಸನ್ಗೆ, ಸೀನಿಯರ್ ಮಹಿಳೆಯರಿಗೆ ಯಾವುದೇ ರಕ್ಷಣೆ ಕೊಡಕ್ಕೆ ತಯಾರಿಲ್ಲ. ಸೊ ಈ ಇದಕ್ಕೆ ಕಾರಣ ಏನು ಅಂತಂದ್ರೆ ವ್ಯವಸ್ಥೆ. ಈ ವ್ಯವಸ್ಥೆಯ ಹಿಂದಿನ ಶಕ್ತಿಗಳು ಯಾರು, ಯಾಕೆ ಸರ್ಕಾರ ಆಗ್ಲಿ ಅಧಿಕಾರಿಗಳಾಗ್ಲಿ ಮುಂದೆ ಬರ್ತಾ ಇಲ್ಲ, ಈ ಕುರಿತಂತೆ ಬಹಳ ಸುದೀರ್ಘವಾಗಿ ನಾನು ಹೇಳಿದ್ದೀನಿ, ಚರ್ಚೆ ಮಾಡೋಣ. ನಮ್ಮ ಚರ್ಚೆಯಲ್ಲಿ ಭಾಗವಹಿಸ್ತಾರೆ ಈ ಒಂದು ವಿಷಯದಲ್ಲಿ ಅತಿ ಹೆಚ್ಚು ಪಳಗಿರ್ತಕ್ಕಂಥ, ಅತಿ ಹೆಚ್ಚು ಮಾಹಿತಿಗಳನ್ನು ಹೊಂದಿರತಕ್ಕಂಥ ಆ ಒಂದು ಆರ್ ಟಿ ಐ ಕಾರ್ಯಕರ್ತರು, ಆರ್ ಎಸ್ ಎಸ್ ನ ಕಾರ್ಯಕರ್ತರು ಆಗಿದ್ದಂತಹ ಹನುಮೇಗೌಡರು ನಮ್ಮ ಜೊತೆ ಮಾತಾಡ್ತಾರೆ. ಸರ್, ಚರ್ಚೆಗೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ. ನೀವೊಂದು ಒಳ್ಳೆ
ನಾನು ಬಹಳ ಸುದೀರ್ಘವಾಗಿ ಮುಂದೆ ವಿಷಯ
ನೀವೊಂದು ಪೀಠಿಕೆ ಹಾಕ್ಬೇಕಾದ್ರೆ ಒಂದು ಒಳ್ಳೆ ವಚನವನ್ನು ಹೇಳ್ಬಿಟ್ಟಿದ್ದೀರಿ. ಹಾಗಾಗಿ ನಾನು ಒಂದು ವಚನ ಹೇಳ್ಬೇಕು ಅಂತ ನನ್ಗೆ ಅನ್ಸ್ಬಿಟ್ಟಿದೆ, ಹಾಗಾಗಿ ಹೇಳ್ಬಿಡ್ತೀನಿ. ಆ ಕಳಬೇಕು ಕೊಲಬೇಕು ಹುಸಿಯ ನುಡಿಯಲೇಬೇಕು, ಅನ್ಯರಿಗೆ ಅಸಹ್ಯ ಪಡಬೇಕು, ತನ್ನ ಬಣ್ಣಿಸಲೇಬೇಕು, ಇದರ ನಿಂದಿಸಲೇಬೇಕು ಅನ್ನುವಂತ ಇದು ಇದು ನಿಮ್ಗೆ ಆಶ್ಚರ್ಯ ತಂತ ಏನೋ ಗೊತ್ತಾಗ್ಲಿಲ್ಲ ನನಗೆ ನನ್ನ ಈ ವಚನ ಕೇಳಿ.
ಹೌದು.
ಕಳಬೇಡ ಕೊಲಬೇಡ ಅಲ್ಲ, ಕಳಬೇಕು ಕೊಲಬೇಕು ಹುಸಿಯ ನುಡಿಯಲೇಬೇಕು. ಇವತ್ತಿನ ಶ್ಲೋಕ ಅವತ್ತಿನ ಬಸವಣ್ಣನವರು ಬರೆದಿದ್ದು, ಅವತ್ತಿನ ಶ್ಲೋಕ ಇವತ್ತು ಎಲ್ಲ ಬದಲಾವಣೆ ಮಾಡಿಕೊಂಡು ನಡೀತಾ ಇರುವಂತ ಪರಿಸ್ಥಿತಿ.
ಹ್ಮ್
ಅಂದ್ರೆ ಇದರಲ್ಲಿ ನಾನು ಹೇಳದಂತ ಶ್ಲೋಕದಲ್ಲಿ ಎಲ್ಲವೂ ಅಡಗಿಬಿಟ್ಟಿದೆ. ಈ ಏನು ಅಂತಂದ್ರೆ, ಪ್ರತಿಯೊಬ್ಬ ವ್ಯಕ್ತಿ ಕಳ್ತನ ಮಾಡೋದು ಹೇಗೆ, ಸುಳ್ಳು ಹೇಳೋದು ಹೇಗೆ, ಕೊಲೆ ಮಾಡೋದು ಹೇಗೆ, ಪ ಪರ ಧನವನ್ನ ಕದಿಯೋದು ಹೇಗೆ, ಪರ ಸತಿಯನ್ನ ತನ್ನ ಬುಟ್ಟಿ ಒಳಗಡೆ ಹಾಕೊಂಡು ಮಜಾ ಮಾಡೋದು ಹೇಗೆ, ಈ ದಿಕ್ಕಿನಲ್ಲಿ ಇವತ್ತಿನ ಸಮಾಜದಲ್ಲಿ ಒಂದ್ ರೀತಿ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಜನ. ನಮ್ಗೆ ಯಾಕಪ್ಪ ಬೇಕು ಅನ್ನುವಂಥ ಸ್ಥಿತಿಗೆ ಹೊರಟೋಗಿದೆ. ಆದ್ರೆ ಇಂತಹ ಪರಿಸ್ಥಿತಿಯಲ್ಲಿ ಕೋರ್ಟು ಒಂದು ವಾಕ್ಯವನ್ನ ಮೊನ್ನೆ ಹೇಳಿದೆ, ಗ್ರಾಮದ ಎಲ್ಲರಿಗೆ ದಂಡ ಹಾಕ್ಬೇಕು ಅಂತ. ಅಂದ್ರೆ ನೋಡ್ಕೊಂಡು ಸುಮ್ಮನೆ ಇದ್ರಲ್ಲ, ಆ ನೋಡ್ಕೊಂಡಿದ್ದವ್ರಿಗೆಲ್ರಿಗೂ ದಂಡ ಹಾಕ್ಬೇಕು.
ನೋಡ್ ನೋಡ್ಕೊಂಡು ಸುಮ್ನಿರೋರು ಪುಂಡ್ರು.
ಆ ಅಂದ್ರೆ ಕೊಲೆ ಮಾಡದಂತಹ ವ್ಯಕ್ತಿ, ಸುಳ್ಳು ಹೇಳದಂತಹ ವ್ಯಕ್ತಿ, ಅಥವಾ ಆ ಮೋಸ ಮಾಡದಂತಹ ವ್ಯಕ್ತಿಗಳನ್ನ ನೋಡ್ಕೊಂಡು ಸುಮ್ಮನೆ ಇರ್ತಾರಲ್ಲ, ಅವರು ದೊಡ್ಡ ಅಪರಾಧಿಗಳು. ಯಾಕೆ ಅಂತಂದ್ರೆ ಅವ್ರ ಜೊತೆಯಲ್ಲಿ ಇವರು ಶಾಮೀಲಾದಂತೆ, ಅದಕ್ಕೆ ದಂಡ ಹಾಕ್ಬೇಕು ಅಂತ ಹೇಳಿದ್ದಾರೆ. ಇದನ್ನ ನಾನು ಪ್ರಾರಂಭದಲ್ಲೇ ಈ ವಿಚಾರವನ್ನ ಒಂದು ರೀತಿ ಕನ್ಕ್ಲೂಡ್ ರೀತಿಯಲ್ಲಿ ನಾನು ಹೇಳಿದ್ದೀನಿ. ಆದ್ರೆ ಮೂಲ ವಿಷಯಕ್ಕೆ ಈಗ ಬರ್ತೀನಿ ನೋಡಿ. ಮೊದಲನೇದು, ಈ ಆಸ್ತಿ ಯಾರತ್ರ ಇದೆ, ಅದು ಒಂಟಿ ಮಹಿಳೆ ಇರಬಹುದು ಅಥವಾ ಒಂಟಿ ವ್ಯಕ್ತಿ ಇರಬಹುದು, ಎಲ್ಲರಿಗೂ ಆಗ್ತಾ ಇರುವಂತದ್ದು ನನ್ನ ಅನುಭವದಲ್ಲಿ ನೋಡಿದ್ದೀನಿ. ಬರೀ ಮಹಿಳೆಯರು ಮಾತ್ರ ಅಲ್ಲ, ಒಂಟಿಯಾಗಿರುವಂತಹ ಆ ಗಂಡಸರನ್ನು ಆ ಇದ್ ಮಾಡ್ತಾರೆ. ಆದ್ರೆ ಇವತ್ತು ನೀವು ಮಹಿಳೆಯರ ವಿಚಾರ ತಗೊಂಡಿದ್ದೀನಿ, ಅದ್ರ ಒಟ್ಟಿಗೆ ಇಬ್ಬರಿಗೂ ಅಂತ ಹೇಳಿದ್ರೆ ಇದೇನು ಕೆಟ್ಟ ಸಂದೇಶ ಏನಲ್ಲ. ಆದ್ರೆ
ನಾನು ಅದನ್ನೇ senior citizen, senior, it may be male, female, senior citizens are very pathetic condition.
male and female. ಹಾ ಹಾ ಈಗ ನನ್ನ ಕಣ್ಣು ಮುಂದೆ ಇದ್ದಂತಹ ಒಂದು ಘಟನೆಯನ್ನ ಹೇಳ್ತೀನಿ. ಒಬ್ಬರು ಸಾವಿರದ ಒಂಬೈನೂರ ಅರವತ್ತ ಮೂರನೇ ಇಸ್ವಿನಲ್ಲಿ ಆತ ಜಪಾನ್ನಲ್ಲಿ ಇಂಜಿನಿಯರ್ ಆಗಿದ್ದಂತ ವ್ಯಕ್ತಿ. ಅವತ್ತಿನ ದಿನಗಳಲ್ಲಿ ಅಂದ್ರೆ ನನಗೆ ಅವರ ಪರಿಚಯ ಆದಂತ ಸಂದರ್ಭದಲ್ಲಿ ತೊಂಬತ್ತ ಆರು ತೊಂಬತ್ತೇಳನೇ ಈ ಸಂದರ್ಭದಲ್ಲಿ ಆತನ ಹತ್ರ ಲ್ಯಾಕ್ಸ್ ಟುಗೆದರ್ ಹಣ ಇತ್ತು. ಕಡಿಮೆ ಅಂದ್ರೆ ಅವತ್ತಿನ ವರ್ತು ಅವರ ಸೈಟು ಸುಮಾರು ಒಂದೂವರೆ ಎರಡು ಕೋಟಿ ಬೆಲೆ ಬಾಳುವಂಥದ್ದು. ಅದನ್ನ ಆರ್ ಎಸ್ ಎಸ್ನವರು ಆತನ ಅಂದ್ರೆ ಆ ವ್ಯಕ್ತಿಯ ಹಿಂದೆ ಮುಂದೆ ಜನ ಇರ್ಲಿಲ್ಲ. ಯಾಕಿರ್ಲಿಲ್ಲ ಅಂತ ಹೇಳಿದ್ರೆ ಆತ ಬ್ರಹ್ಮಚಾರಿ. ಅವನು ಒಂದ್ ರೀತಿ ವಿದೇಶಕ್ಕೆ ಹೋದ, ದುಡ್ದ, ಹಣ ಗಳಿಸ್ದ. ಅಷ್ಟೊತ್ತಿಗಾಗ್ಲೇ ವಯಸ್ಸಾಗಿತ್ತು. ವಯಸ್ಸಾಗಿದ್ದರಿಂದ ಆತನಿಗೆ ಯಾರು ಮದುವೆ ಮಾಡ್ಕೊಳ್ಳಿಲ್ಲ, ಹಾಗೆ ಒಂಟಿಯಾಗಿ ಉಳಿದ. ಆ ವ್ಯಕ್ತಿಗೆ ಕೊನೆ ದಿನಗಳಲ್ಲಿ ಯಾರು ಸಹಕಾರಕ್ಕೆ ಹೋಗ್ಲಿಲ್ಲ. ಪರಿಣಾಮ ಆ ವ್ಯಕ್ತಿ ನನ್ನ ಹಣ ಆಸ್ತಿಯನ್ನ ಆರ್ ಎಸ್ ಎಸ್ನವರಿಗೆ ಕೊಡಬೇಕು ಅಂತ ಒಂದು ವಿಲ್ ಮಾಡಿಕೊಟ್ಟ. ಆತ ಒಂದ್ ಸ್ವಲ್ಪ ಗಟ್ಟಿ ಇದ್ದಾಗ ಆರ್ ಎಸ್ ಎಸ್ನವ್ರು ಹೋಗ್ತಾ ಇದ್ರು, ಬರ್ತಾ ಇದ್ರು. ನಾನು ಆಗ ಆರ್ ಎಸ್ ಎಸ್ ನ ಒಳಗಡೆ ಪ್ರಚಾರಕನಾಗಿದ್ದೆ. ಹಾಗಾಗಿ ನಾನು
ಆರ್ ಎಸ್ ಎಸ್ ಆರ್ ಎಸ್ ಎಸ್ ಗೆ ವಿಲ್ ಮಾಡ್ಕೊಟ್ರು.
ನಾನೇ ಅವ್ರ ಮನೆಗೆ ಹೋಗ್ತಿದ್ದೆ, ಬರ್ತಿದ್ದೆ. ಅದಾದ ನಂತರ ನಾನು ಆರ್ ಎಸ್ ಎಸ್ ನಿಂದ ಪ್ರಚಾರಕನಿಂದ ನಿವೃತ್ತನಾದೆ. ಅಂದ್ರೆ ಫುಲ್ ಟೈಮ್ ಪ್ರಚ ವರ್ಕರ್ ಅಂತ ಇದ್ನಲ್ಲ, ಅದರಿಂದ ನಿವೃತ್ತನಾದೆ. ಅದಾದ್ಮೇಲೆ ನನ್ನದೇ ಆದಂತಹ ಒಂದಿಷ್ಟೆಲ್ಲ ಸಮಸ್ಯೆಗಳು ಬಂತು, ನನ್ನ ವೈಯಕ್ತಿಕ ಸಮಸ್ಯೆಗಳು. ಹಾಗಾಗಿ ನಾನು ಅವ್ರ ಮನೆಗೆ ಹೋಗುವಂಥದ್ದು ತಪ್ಪಿ ಹೋಯ್ತು. ಇದಾದ ಮೇಲೆ ನಾನು ನಿವೃತ್ತನಾದ ನಂತರ ಆ ಮನೆಗೆ ಒಬ್ಬ ಹೋಗ್ತಾ ಇದ್ರು, ಬರ್ತಾ ಇದ್ರು. ಆ ವ್ಯಕ್ತಿ ಆನಂದ್ ಕುಮಾರ್ ಗುಪ್ತಾ ಅಂತ ಹೇಳಿ ಆ ವ್ಯಕ್ತಿ ನನಗೆ ಹೇಳ್ತಾರೆ, ಹನುಮೇಗೌಡ್ರೆ ದಯವಿಟ್ಟು ನಿಮ್ ಬಗ್ಗೆ ಕೇಳ್ತಾ ಇರ್ತಾರೆ, ಒಮ್ಮೆ ಹೋಗಿ ಬನ್ನಿ ಅಂತ. ಸರ್ ಮನೆಗೆ ಹೋಗ್ತೀನಿ ಸರ್. ಮನೆಗೆ ಹೋದ್ರೆ ಅವನ ಮನೆ ರೂಮು, ಆ ರೂಮ್ನಿಂದ ಒಂದು ಡೈನಿಂಗ್ ಟೇಬಲ್ ಇದೆ, ಅಲ್ಲಿಗೆ ಇರುವಂತದ್ದು ಸುಮಾರು ಹನ್ನೆರಡರಿಂದ ಹದಿಮೂರು ಅಡಿ ಅಥವಾ ಹದಿನೈದು ಅಡಿ. ಆ ಅಲ್ಲಿಗೆ ಹೋಗ್ಲಿಕ್ಕೆ ಮಿನಿಮಮ್ ಹದಿನೈದು ನಿಮಿಷ ಬೇಕಾತ. ಆ ರೀತಿಯಲ್ಲಿ ತೆವಳ್ಕೊಂಡು ಹೋಗಿ ಅಲ್ಲಿ ಕೂತ್ಕೊಳ್ತಿದ್ದ. ಅವ್ರದೇ ಮನೆಯಲ್ಲಿ ಬಾಡಿಗೆಯಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಊಟವನ್ನ ತಂದಿಡ್ತಾ ಇದ್ರು. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟ. ಆ ತಟ್ಟೆಗಳು ಅಲ್ಲೇ ಇರ್ತಿದ್ವು. ಮರುದಿನ ಆ ತಟ್ಟೆಯನ್ನ ತಿಂದಿರೋದು ಉಳಿದಿರೋದನ್ನ ಅಷ್ಟೊತ್ತಿಗೆ ಇರುವೆಗಳೆಲ್ಲ ತಿಂತಾ ಇದ್ವು. ಅದನ್ನ ಮರುದಿನ ಬಂದಂತ ಕೆಲಸಗಾರ್ತಿ ಅದನ್ನ ಕ್ಲೀನ್ ಮಾಡಿ ಹೋಗ್ತಾ ಇದ್ಲು. ದುರ್ದೈವ ಏನು ಅಂತ ಹೇಳಿದ್ರೆ, ಆ ವ್ಯಕ್ತಿಗೆ ಒಬ್ಬ ಅಂದ್ರೆ ಸುಮಾರು ಎರಡು ಕೋಟಿ ಬೆಲೆ ಬಾಳುವಂತಹ ಸೈಟ್ ಅನ್ನ ಅನುಭವಿಸ್ಲಿಕ್ಕೆ ಹೊರಟಂತಹ ಆರ್ ಎಸ್ ಎಸ್ನವರು, ಅಂದ್ರೆ ಆ ವಿಲ್ ಮಾಡಿದಂತಹ ಸೈಟ್ ಅನ್ನ ಆ ವ್ಯಕ್ತಿಗಳು ಆತನ ನಡೆಸ್ಕೊಳ್ಳಿಕ್ಕೆ ಅಂದ್ರೆ ಒಂದು ಆ ನರ್ಸನ್ನ ಅಥವಾ ಇಬ್ಬರು ನರ್ಸನ್ನ ಜೋಡಿಸಿದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾಗ್ತಿತ್ತು ಅವತ್ತಿನ ದಿನಕ್ಕೆ. ಹೋಗ್ಲಿ ಇಪ್ಪತ್ ಸಾವಿರ
ಅವನ ಆಸ್ತಿ ಬರ್ಕೊಟ್ಟಿದ್ದ, ಸಂಪತ್ತನ್ನು ಕೊಟ್ಟಿದ್ದ.
ಬರ್ಕೊಟ್ಟಿದ್ದ. ಆದ್ರೆ ಆತ ಒಂದ್ ಎರಡು ವರ್ಷ ಬದುಕಿದ್ರೆ ಒಂದು ವರ್ಷಕ್ಕೆ ಅದು ಇಪ್ಪತ್ ಸಾವಿರ ಅಂತ ಹೇಳಿ ಎರಡೂವರೆ ಲಕ್ಷ, ಎರಡು ವರ್ಷ ಬದುಕಿದ್ರೆ ಐದು ಲಕ್ಷ ಅಷ್ಟೇ ಖರ್ಚು ಮಾಡ್ತಿದ್ದಿದ್ದು. ಅದನ್ನೂ ಮಾಡದೆ ಆ ಅದನ್ನೂ ಮಾಡದೆ
ಅಂದ್ರೆ ಅಂದ್ರೆ ಅವ್ನ್ ಬೇಗ ಸಾಯ್ಲಿ ಅಂತ, ಅವ್ನ್ ಬೇಗ ಅವ್ನ್ ಬೇಗ ಸಾಯ್ಲಿ, ಬೇಗ ಆಸ್ತಿ ಸಿಗ್ಲಿ ಅಂತ.
ಆದರೆ ಆತನಿಗೆ ಕನಿಷ್ಠ ಸೌಜನ್ಯಕ್ಕೆ ಒಬ್ಬ ನರ್ಸನ್ನು ಜೋಡಿಸ್ಲಿಲ್ಲ. ನರಳಿ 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 ಸತ್ತ ಆ ವ್ಯಕ್ತಿ. ಅಂದ್ರೆ ನಾನು ಯಾಕೆ ಮೊದಲೇ ಈ ಉದಾಹರಣೆಯನ್ನ ಹೇಳಿದೆ ಅಂದ್ರೆ, ದೇಶಭಕ್ತರು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂಥವ್ರು, ಸೇವೆಗೆ ಸದಾ ಸಿದ್ಧ ಅಂತ ಹೇಳೋರು, ರೆಡಿ ಫಾರ್ ಸೆಲ್ಫ್ಲೆಸ್ ಸರ್ವಿಸ್ ಅಂತ ಹೇಳುವಂಥವ್ರು, ಇಂತಹ ವ್ಯಕ್ತಿಗಳೇ ಲಾಭವನ್ನ ಪಡೆದು ಆತನಿಗೆ ಮುಕ್ತಿ ಅಂದ್ರೆ ಸಾಯುವ ಸಂದರ್ಭದಲ್ಲಿ ಒಳ್ಳೆಯ ಸಾವು ಬರುವಂಥದ್ದನ್ನ ಕಾಣ್ಲಿಲ್ಲ. ಇಂತಹ ವ್ಯಕ್ತಿಗಳ ಸಮಾಜ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಇದರ ಪರಿಣಾಮವಾಗಿ ಅಣ್ಣ ತಮ್ಮಂದಿರೇ ಮನೆಯಲ್ಲಿ ಅಂದ್ರೆ ಯಾರೋ ಇದ್ದಾರೆ, ಈಗ ಗಂಡ ಹೆಂಡತಿ ಇಬ್ರು ಮಕ್ಳಿರ್ತಾರೆ ಅನ್ಕೊಳ್ಳಿ, ಕಾರ್ನಲ್ಲೋ ಎಲ್ಲೋ ಸ್ಕೂಟ್ರಲ್ಲೋ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗೋಗುತ್ತೆ, ಹೆಂಡತಿ ಮಕ್ಕಳು ಸತ್ತು ಹೋಗ್ತಾರೆ ಅಥವಾ ಗಂಡ ಮಗು ಸತ್ತು ಹೋಗ್ತಾರೆ, ಹೆಂಡತಿ ಉಳಿತಾರೆ. ಅಂತವರ ಆಸ್ತಿಯನ್ನ ಕಬಳಿಸ್ಲಿಕ್ಕೆ ಅವರ ರಕ್ತ ಸಂಬಂಧಿಕರೇ, ಬೇರೆ ಯಾರು ಅಲ್ಲ, ಅಣ್ಣ ತಮ್ಮಂದಿರೇ. ಅಥವಾ ಅವ್ರು ನೋಡ್ತಾರೆ ಅವ್ರು ಯಾರು ಇಲ್ಲ ಅಂತ ಹೇಳಿದ್ರೆ ಅವರ ಸುತ್ತಮುತ್ತಲು ಇರುವಂತಹ ಪ್ರಭಾವಿ ರಾಜಕಾರಣಿಗಳೇ ಅವರ ಮನೆಗೆ ಹೋಗ್ತಾ ಬರ್ತಾ ಅವರಿಗೆ ಆಶ್ರಯವನ್ನ ಕೊಟ್ಟಾಗೆ, ಅವರಿಗೆ ಬೆಂಬಲವನ್ನ ಕೊಟ್ಟಾಗೆ, ಅವರಿಗೆ ಗೊತ್ತಿಲ್ಲದ ಹಾಗೆ ಅವರ ಆಸ್ತಿಯನ್ನ ಇವರು ಕಬಳಿಸ್ಬಿಡ್ತಾರೆ
ಎಸ್ ಎಸ್ ಬೆಣ್ಣೆ ಬೆಣ್ಣೆ ಮಾತುಗಳ ಮೂಲಕ ಬೆಣ್ಣೆ ಮಾತುಗಳ ಮೂಲಕ
ಕಬಳಿಸ್ಬಿಡ್ತಾರೆ. ಅಕಸ್ಮಾತ್ ಏನಾದ್ರೂ ಕೇಳಲಿಕ್ಕೆ ಹೋದ್ರೆ ಅಥವಾ ಪ್ರತಿಭಟಿಸಿದ್ರೆ ಅವರಿಗೆ ಒದೆಯುವಂಥದ್ದು ಒಡೆಯುವಂಥದ್ದು ನಡೆಯುತ್ತೆ. ಅದು ಮೊನ್ನೆ ಹಾಸನದಲ್ಲಿ ನಡೆದಿದೆ ಅಂತೇಳಿ ಮಾಧ್ಯಮದಲ್ಲಿ ಓಡಾಡ್ತಾ ಇದೆ. ಅಂದ್ರೆ ಈ ರೀತಿ ಆಗತ್ತೆ. ಆ ವ್ಯಕ್ತಿಯ ಪರವಾಗಿ ಸ್ಟೇಷನ್ಗೆ ಹೋಗಿ ಹೇಳುವಂತಹ ಧೈರ್ಯ ಮತ್ತೊಬ್ಬರಿಗಿಲ್ಲ. ಅಥವಾ ಆ ವ್ಯಕ್ತಿಗಳು ಗಂಡನೋ ಅಥವಾ ಹೆಂಡತಿನೋ ಯಾರೋ ಇರ್ತಾರಲ್ಲ, ಅವರು ಎಬೋ ಫಾರ್ಟಿ ಸೀನಿಯರ್ ಸಿಟಿಸನ್ ಇರಬಹುದು ಅಥವಾ ಬಿಲೋ ಸೀನಿಯರ್ ಸಿಟಿಸನ್ ಇರಬಹುದು. ಅಂತವ್ರು ಹೋಗಿ ಸ್ಟೇಷನ್ಗೆ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅವರ ಮಾತಿಗೆ ಮನ್ನಣೆಯೇ ಸಿಗೋದಿಲ್ಲ. ಯಾಕೆಂದ್ರೆ ಪ್ರಭಾವ ವ್ಯಕ್ತಿಗಳ ವಿರುದ್ಧ ಕ್ರಮ ತಗೊಳ್ಳುವಂತ ಯೋಗ್ಯತೆ ಇರುವಂತಹ ಪೊಲೀಸ್ ಅಧಿಕಾರಿಗಳು ಇವತ್ತು ಇಲ್ಲದೆ ಹೋಗಿದ್ದಾರೆ. ಅಂದ್ರೆ ಅಂತ ಧೈರ್ಯವೇ ತೋರಿಸ್ತಾ ಇಲ್ಲ. ಇಂತಹ ಪರಿಸ್ಥಿತಿಗಳು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈ ರೌಡಿಸಂ ಅಂದ್ರೆ ನಾನು ಅದನ್ನ ಹೆಚ್ಚಿಗೆ ವರ್ಣನೆ ಮಾಡ್ಬೇಕಾಗಿಲ್ಲ, ಎಲ್ಲರಿಗೆ ಗೊತ್ತಿದೆ. ಏನು ಅಂತ ಹೇಳಿದ್ರೆ, ಬರ್ತಾರೆ, ನೋಡು ನಾವು ನಿಮ್ ಜೊತೆಗಿದ್ದೀವಿ, ನಾವು ಹೇಳ್ದಂಗ್ ಮಾಡಿದ್ರೆ ನೀನು ಬದುಕ್ತೀಯ, ನಿನ್ನ ಆಸ್ತಿನೂ ನೀನಿರೋವರೆಗೂ ಅನುಭವಿಸು, ಆದ್ರೆ ನಿನ್ನ ನಂತರ ನಮಗ್ ಸೇರ್ಬೇಕು ಅಷ್ಟೇ. ಬೆದರಿಕೆ ಹಾಕ್ತಾರೆ. ಅಕಸ್ಮಾತ್ ಅದನ್ನ ಬೇರೆ ಯಾರಿಗೋ ಹೇಳಲಿಕ್ಕೆ ಹೋದ್ರು ಅಂತ ಅಂತ ಅನ್ಕೊಳ್ಳಿ, ಆ ಬೇರೆ ಯಾರಿಗೋ ಹೇಳಿದಾರೆ ಅಂತ ಗೊತ್ತಾದ ತಕ್ಷಣ ಯಾರು ಇವ್ರ ಸಪೋರ್ಟಿಗೆ ಬರ್ತಾರಲ್ಲ ಆ ವ್ಯಕ್ತಿಯೇ ಕಣ್ಣ ಕಣ್ಮರೆ ಆಗೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರ ಸವಾಸಕ್ಕೆ ಹೋದ್ರೆ ನಮ್ಗೆ ಯಾಕಪ್ಪ ನನ್ ಜೀವ ನಾನ್ ನೋಡ್ಕೊಳ್ಳೋಣ ಅನ್ನೋಂಥ ಪರಿಸ್ಥಿತಿಗೆ ಬರ್ತದೆ. ಇಂತಹ ಘಟನೆಗಳು ಇವತ್ತು ಸಮಾಜದಲ್ಲಿ ಜಾಸ್ತಿ ಆಗೋಗ್ಬಿಟ್ಟಿದೆ. ವಿಶೇಷವಾಗಿ ಇವತ್ತು ನಾನೊಂದ್ ಕಡೆ ಹೋಗಿದ್ದೆ, ಒಂದು ಇಡೀ ಗುಡ್ಡ ರೀ, ದೊಡ್ಡ ಗುಡ್ಡ, ಆ ಗುಡ್ಡಕ್ಕೆ ಬೇಲಿಯನ್ನು ಹಾಕ್ಬಿಟ್ಟಿದ್ದಾರೆ. ಅದು ನಮ್ಮ ರಾಜ್ಯದವರಲ್ಲ, ಬೇರೆ ರಾಜ್ಯದಿಂದ. ನನಗನ್ನಿಸ್ತು, ಇಷ್ಟು ದೊಡ್ಡ ಗುಡ್ಡ ಅವರಿಗೆ ಹೇಗೆ ಸಿಕ್ತು, ಗುಡ್ಡ ಹೇಗೆ ಸಿಕ್ತು ಇವರಿಗೆ? ದೊಡ್ಡ ಗುಡ್ಡ ನೀವು ನೋಡಬಹುದು. ರಾಜರಾಜೇಶ್ವರಿ ನಗರದಲ್ಲಿ ಅರುಣಾಚಲಂ ರಸ್ತೆ ಅಂತ ಇದೆ, ಅದನ್ನ ಅರುಣಾಚಲಂ ಅನ್ನೋರೇ ಅದನ್ನ ಮಾಡಿದ್ದಾರೆ ಅನ್ನುವಂಥದ್ದು ನನಗೆ ಇವತ್ತು ಅಲ್ಲಿ ಹೋದಾಗ ಹೇಳಿದ್ದು. ನನ್ನ ಪ್ರಶ್ನೆ, ನಗರ ಮಧ್ಯದಲ್ಲಿ ಒಂದು ದೊಡ್ಡ ಗುಡ್ಡ, ನಿಮಗೆ ಕಲ್ಪನೆಗೂ ಬರದೇ ಇರುವಂಥದ್ದು ಒಂದು ಸುಮ್ಮನೆ ಹೇಳಬೇಕು ಅಂದ್ರೆ ನಮ್ಮ ಇಸ್ಕಾನ್ ಟೆಂಪಲ್ ಇದೆಯಲ್ಲ, ಅಂತಹ ದೊಡ್ಡ ಗುಡ್ಡ, ಇಡೀ ಗುಡ್ಡಕ್ಕೆ ಅವರು ಫೆನ್ಸಿಂಗ್ ಹಾಕೊಂಡಿದ್ದಾರೆ. ಅದ್ರ ಮೇಲೆ ಒಂದು ರೀತಿಯ ಆ ಟೆಂಪಲ್ ರೀತಿಯಲ್ಲಿ ಮಾಡಿಕೊಂಡು ಆ ಗುಡ್ಡವನ್ನ ನೋಡ್ಲಿಕ್ಕೆ ಹತ್ತು ರೂಪಾಯಿ ಟಿಕೆಟ್ ಇದೆ. ಸ್ವಾಮಿ, ಎಲ್ಲಿಂದ ಬಂತು, ಯಾರು ಕೊಟ್ರು, ಹೇಗೆ ಕೊಟ್ರು? ಇದನ್ನ ನೋಡಿದಾಗ ನಮ್ಮ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ, ಇದರ ಹಿಂದೆ ಯಾವ ರೀತಿಯ ಭೂ ಮಾಫಿಯಾಗಳು ಕೆಲಸ ಮಾಡಿರಬಹುದು ಅನ್ನುವಂಥ ಆಶ್ಚರ್ಯ ಬರುತ್ತೆ. ಅದನ್ನ ನೋಡಿದಾಗ ನಾನು ಸೀನಿಯರ್ ಸಿಟಿಸನ್ಸ್ ಅಥವಾ ಒಂಟಿ ಇರುವಂತ, ಅದು ಪುರುಷ ಅಥವಾ ಮಹಿಳೆ, ಅವರ ಜೀವನ ಹೇಗಿರಬಹುದು ಅನ್ನುವಂಥ ಆತಂಕ ನಿಜಕ್ಕೂ ಹೆದರಿಕೆ ಆಗತ್ತೆ, ನಿಜಕ್ಕೂ ಹೆದರಿಕೆ ಆಗತ್ತೆ. ಆದ್ರೆ ದುರ್ದೈವ, ಯಾವ ಒಂದು ರಕ್ಷಣೆ ಕೊಡಬೇಕಾದಂತಹ ಸರ್ಕಾರ ಅಥವಾ ಒಂದು ಪೊಲೀಸ್ ಇಲಾಖೆ ಇವತ್ತು ಉಳ್ಳವರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಇದನ್ನ ಮೀರಿ ನ್ಯಾಯಾಲಯಕ್ಕೆ ಹೋದ್ರೆ, ಸುಪ್ರೀಂ ಕೋರ್ಟ್ನ ಒಬ್ಬರು ನ್ಯಾಯಾಧೀಶರು ಹೇಳಿದ್ರು, ಅದು ನನ್ನ ಅನುಭವದಲ್ಲೂ ಆಗ್ತಾ ಇದೆ, ಏನು ಅಂದ್ರೆ ಉಳ್ಳವರಿಗೆ ನ್ಯಾಯ ಸಿಗುತ್ತೆ. ಉಳ್ಳವರಿಗೆ ಅಂದ್ರೆ ಹೆಚ್ಚಿನ ಫೀಸ್ ಯಾರಿಗೆ ಕೊಡ್ತಾರೆ, ಆ ಫೀಸ್ ಕೊಟ್ಟಾಗೆ ವಕೀಲರು ವಾದ ಮಾಡ್ತಾರೆ. ಒಳ್ಳೆ ವಕೀಲರನ್ನ ಇಡ್ಲಿಕ್ಕೆ ನಮ್ಮ ಆರ್ಥಿಕವಾಗಿ ಹಿಂದುಳಿದಿರುವಂತವ್ರಿಗೆ ಯೋಗ್ಯತೆ ಇಲ್ಲ. ಹಾಗಾಗಿ ಉಳ್ಳವರಿಗೆ ಅಂದ್ರೆ ಹಣ ಇರುವಂತವ್ರಿಗೆ ನ್ಯಾಯ ಸಿಗುತ್ತೆ. ಅಂದ್ರೆ ಈಗ ನಾನು ಮತ್ತೆ ನಿಮಗೆ ವಾಪಸ್ ಬಂದು ಹೇಳಬೇಕು ಅನ್ನೋದಾದ್ರೆ, ಇರುವಂತಹ ಆ ಒಂಟಿ ಮಹಿಳೆ, ಒಂಟಿ ಪುರುಷ, ಆತ ಈ ಪೊಲೀಸು ಅಥವಾ ಈ ರೌಡಿ ಅಥವಾ ಈ ಪ್ರಭಾವಿ ರಾಜಕಾರಣಿಗಳನ್ನ ಹೆದರ್ಸ್ಲಿಕ್ಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಆ ಕಂಪ್ಲೇಂಟ್ ವಿಫಲ ಆಗಿ ಅದರ ಮೇಲೆ P C R private complaint ಅನ್ನ ಕೋರ್ಟ್ನಲ್ಲಿ ರಿಜಿಸ್ಟರ್ ಮಾಡಿ ಅದನ್ನ ಬಂದು ಜಯಿಸ್ಕೊಳ್ಳುವಂತ ಪರಿಸ್ಥಿತಿ ಎಷ್ಟೊತ್ತಿಗೆ ಇವನು ಅನ್ಯಾಚುರಲ್ ಡೆತ್. ಮೊನ್ನೆ ಇದರಲ್ಲಿ ಚಾಮರಾಜನಗರದಲ್ಲಿ ಆಗಿರೋದೇ ಇದು.
U D R U D R ಇದು U D R. Chamarajanagar, ನಿನ್ನೆ ಚಾಮರಾಜನಗರ, ಇವತ್ತು ಇವತ್ತು ಮೈಸೂರಿನ ಹುಣಸೂರು, ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ಯಮಗುಂಬ ವಿಲೇಜ್. ಆ ಯಮ ಮೂರ್ ಕೇಸ್ ನಡೆಸ್ತಾ ಇದ್ದಾಳೆ, ಎಂಟು ಐದಾರು ಬಾರಿ ಪೊಲೀಸ್ ಠಾಣೆಗೆ ದೂರ್ ಕೊಟ್ಟಿದ್ದಾಳೆ. ಅಷ್ಟೆಲ್ಲ ಆಯ್ತು. U D R, ನೀವ್ ಹೇಳ್ರಿ U D R unnatural death ಆಯ್ತು. ಅನ್ಯಾಚುರಲ್, ತನ್ನ ಮನೆಯ ಸಂಪಿಗೆ ಯಾವತ್ತು ನೀರು ತುಂಬದೇ ಇರೋ, ಯಾಕೆಂದ್ರೆ ಆ ಮನೆಗೆ ಓವರ್ ಹೆಡ್ ಟ್ಯಾಂಕ್ ಇದೆ. ಓವರ್ ಹೆಡ್ ಟ್ಯಾಂಕ್ ಇದ್ದಾಗ ಅಲ್ಲಿ ಸಂಪು ಬೇಕಾಗಿಲ್ಲ, ಸಂಪಲ್ಲಿ ನೀರು ತುಂಬಿಸಲ್ಲ. ಈ ಈ ಸಣ್ಣ ಲಾಜಿಕ್ ಪೊಲೀಸ್ನವ್ರಿಗೆ ಅರ್ಥ ಆಗಲ್ವಾ? ಈ ಸಣ್ಣ ಲಾಜಿಕ್. ಮತ್ತು ತಲೆ ಒಡೆದೋಗಿದೆ, ಅಮ್ಮ ಅಮ್ಮ ತಲೆ ಒಡೆದೋಗಿದೆ ಅಮ್ಮನಿಗೆ. ಯಾಕೆ ತಲೆ ಒಡೆದೋಯ್ತು?
ನಾನು
ಸ್ಟೇಷನ್ ಸ್ಟೇಷನ್ ಇನ್ಸ್ಪೆಕ್ಟರ್, ಒಂದ್ ನಿಮಿಷ, ಸ್ಟೇಷನ್ ಇನ್ಸ್ಪೆಕ್ಟರ್, ತಾಲೂಕಿನ ಎ ಸಿ, ಮೈಸೂರಿನ ಡಿ ಸಿ ಅವ್ರಿಗೆ, ಡಿ ಸಿ ಹೇಳ್ರೆ ನಮ್ ಚಾನಲ್ ಸಂಪರ್ಕ ಮಾಡ್ರೆ ಡಿ ಸಿ ಹೇಳ್ತಾರೆ, ನೀವು ಎಜುಕೇಟೆಡ್ ಪೀಪಲ್ ಅಲ್ವಾ, ನೀವು ನಮ್ಗೆ ಯಾಕೆ ಕಾಂಟ್ಯಾಕ್ಟ್ ಮಾಡ್ತೀರಾ, ಎಸ್ ಪಿ ಕಾಂಟ್ಯಾಕ್ಟ್ ಮಾಡಿ ಅಂತಾರೆ. ಒಬ್ಬ ಸೀನಿಯರ್ ಸಿಟಿಸನ್ ನ ರೆಸ್ಪಾನ್ಸಿಬಿಲಿಟಿ ಆಯಾ ಜಿಲ್ಲಾಧಿಕಾರಿ ಇದು ಗೊತ್ತಿಲ್ಲ ಅವ್ರಿಗೆ. Is the custodian of the senior citizens, district commissioner is a district magistrate. ಅವ್ರು ಹೇಳ್ತಾರೆ ನಿಮ್ಗೆ ಗೊತ್ತಿಲ್ಲ ಅಂತ ಎಜುಕೇಶನ್ ಮಾಡಕ್ ಬರ್ತಾರೆ ನಮ್ಗೆ, ಎಜುಕೇಟ್. ಇದು ಸ್ಥಿತಿ ಇದು.
ನೀವು ಈ ತೊಟ್ಟಿ, ನೀರಿನ ತೊಟ್ಟಿ ಸಂಪ್ ವಿಚಾರ ಹೇಳಿದ್ದಕ್ಕೆ ನಾನು ಅನಿವಾರ್ಯವಾಗಿ ಒಂದು ಹಳೆಯ ಘಟನೆ ನೆನಪು ಮಾಡ್ತಾ ಇದ್ದೀನಿ. ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ಬೇಡಿ, ಅದು ಒಂದು ರೀತಿಯ ಸೀನಿಯರ್ ಸೀನಿಯರ್ ಸಿಟಿಸನ್. ಏನು ಅಂತ ಹೇಳಿದ್ರೆ, ಬೆಂಗಳೂರಿನ ನಗರ ಮಧ್ಯದಲ್ಲಿ, ಅದರಲ್ಲೂ ಒಬ್ಬ ಪ್ರತಿಪಕ್ಷದ ನಾಯಕ, ಪ್ರತಿಪಕ್ಷದ ನಾಯಕನ ಮನೆಯಲ್ಲಿ ಅಡಿಗೆ ಮಾಡ್ಲಿಕ್ಕೆ, ಕಸ ಗುಡಿಸ್ಲಿಕ್ಕೆ, ಪಾರ್ಕಿಗೆ ಗಿಡ ಅಂದ್ರೆ ಪಾರ್ಕ್ನಲ್ಲಿರುವಂತ ಗಿಡಗಳಿಗೆ ನೀರು ಹಾಕುವಂತ ಜನ ಇದ್ದಾಗಲೂ ಸಂಪ್ನಲ್ಲಿ ನೀರ್ ಬಂದಿದೆಯಾ ಇಲ್ಲ ಅಂತ ನೋಡುವಂತ ಕೆಲಸ ಅವರಿಗೆ ಯಾಕಿತ್ತು?
ಬಹಳ V V I P case ಹೇಳ್ತಾ ಇದ್ದಾರೆ. V V I P case, yes yes.
ನೀರು ಇದೆಯಾ ಇಲ್ಲ ಅಂತ ನೋಡುವಂತ ಅವಶ್ಯಕತೆ ಅವ್ರಿಗೇನಿತ್ತು? ಅಕಸ್ಮಾತ್ ಅವ್ರು ನೋಡ್ತಾರೆ ಅಂತಂದ್ರೆ ಒಬ್ಬ ಪ್ರತಿಪಕ್ಷದ ಮನೆಯ ನಾಯಕನ ಮನೆಗೆ ನೀರು ಬರೋದಿಲ್ಲ ಅಂದ್ರೆ ಇನ್ನ ಇಡೀ ರಾಜ್ಯಕ್ಕೆ ನೀರನ್ನ ಹೇಗೆ ಇವರು ಕೊಡ್ಲಿಕ್ಕೆ ಯೋಗ್ಯತೆ ಇದೆ? ಇಂತಹ ಪರಿಸ್ಥಿತಿಯಲ್ಲಿ ಆ ಸಂಪಿನೊಳಗಡೆ ಬಿದ್ದಂತಹ ವ್ಯಕ್ತಿ ನೀವ್ ಯಾವ ಕಾರಣಕ್ಕೂ ಬೀಳ್ಲಿಕ್ಕೆ ಸಾಧ್ಯ ಇಲ್ಲ. ಬಿದ್ರೆ ಬೆನ್ ಕಿತ್ತೋಗುತ್ತೆ, ಭುಜ ಹರಿದೋಗುತ್ತೆ, ಬಳೆ ಒಡೆದೋಗುತ್ತೆ. ಇಷ್ಟೆಲ್ಲ ಆದ್ರೂ ಕೂಡ ಮೈಯಲ್ಲಿ ಒಂದು ಗಾಯ ಆಗಿಲ್ಲ, ಬಳೆ ಒಡೆದೋಗಿಲ್ಲ, ಬಟ್ಟೆ ಹರಿದಿಲ್ಲ, ಗಾಯ ಆಗಿಲ್ಲ. ಆದ್ರೂ ಆತ್ಮಹತ್ಯೆ.
ಎಲ್ಲಾ ಲಕ್ಷಣಗಳು ಎಲ್ಲಾ ಲಕ್ಷಣಗಳು ಹೌದು, ನಿಜ.
ನಿನ್ನೆ ಕೇಸಲ್ಲಿದೆ.
ಇದೇ ರೀತಿ ಆ ಪ್ರಭಾವಿಯ ವ್ಯಕ್ತಿ ಹೆಂಡತಿಯಾಗಿದ್ದರಿಂದ ಅದು ಆತ್ಮಹತ್ಯೆ ಅಂತ ಬರೆದ್ರು. ಹಾಗೆ ಇದೊಂದು ಅನ್ಯಾಚುರಲ್ ಡೆತ್ ಅಂತ ಬರೆದಿದ್ದಾರೆ. ಇದರ ಪಾಪದ ಫಲ ಪೊಲೀಸ್ ಅಧಿಕಾರಿಗಳು, ಆ ಜಿಲ್ಲಾಧಿಕಾರಿಗಳು ಇವರೆಲ್ಲರೂ ಕೂಡ ಖಂಡಿತ ಉಣ್ತಾರೆ. ಅದನ್ನ ನೀವು ನೋಡಬಹುದು. ಅಕಸ್ಮಾತ್ ನಾನು ನೋಡದೆ ಇರ್ಬೋದು, ಆದ್ರೆ ನೀವಂತೂ ನೋಡ್ತೀರಿ, ಕೇಳ್ತೀರಿ, ಅವರ ಹೆಸರನ್ನ ಬರೆದಿಟ್ಕೊಂಡಿರಿ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮೂರು ಕೋಟಿ ತಗೊಂಡು ಬೆಂಗಳೂರಿನಲ್ಲಿ ಒಬ್ಬ ಜಿಲ್ಲಾಧಿಕಾರಿ ಭ್ರಷ್ಟಾಚಾರವನ್ನ ಮಾಡದ. ಆ ವ್ಯಕ್ತಿ ನೇಣಾಕೊಂಡು ಸತ್ತ, ನೇಣಾಕೊಂಡು ಸತ್ತ.
ಎಸ್ ಎಸ್ ನೋಡಿದೀವಿ. ಎಸ್
ಮೂರು ಕೋಟಿ ಮೂರು ಕೋಟಿ ತಗೊಂಡಿದ್ದಕ್ಕೆ ಮೂರು ಕೋಟಿ ತಗೊಂಡಿದ್ದಕ್ಕೆ ನಾನು ಆರ್ ಟಿ ಐನಲ್ಲಿ ಒಂದು ಮಾಹಿತಿ ಕೇಳ್ತೀನಿ. C C footage C C T V footage ಕೇಳಿದ್ರೆ ನಮ್ಮಲ್ಲಿ ರೆಕಾರ್ಡಿಂಗ್ ಸಿಸ್ಟಮ್ ಇಲ್ಲ ಅಂತ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ.
ಎಸ್ ಎಸ್
ಇಂತಹ ಭ್ರಷ್ಟ ಅಧಿಕಾರಿ ನೇಣಾಕೊಂಡು ಸತ್ರು. ಮುಕ್ಕಾಲ್ ಭಾಗ ಇಂತಹ ಏನು ಅನ್ಯಾಚುರಲ್ ಡೆತ್ ಅಂತ ಬರೆದಿದಾರಲ್ಲ, ಅದರ ಹಿಂದೆ ಪೊಲೀಸ್ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಶಾಮೀಲಾಗಿ ಬರೆದಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತ ಅನುಮಾನ ನಿಚ್ಚಳವಾಗಿದೆ ಸ್ವಾಮಿ.
ಸರ್, ಈಗ ಒಂದು ನಾ ಒಂದು ಪ್ರಶ್ನೆ ಏನು ಅಂದ್ರೆ, ಈ ಸೀನಿಯರ್ ಸಿಟಿಸನ್ಸ್ it may ನಾನು ಆಗ್ಲೇ ಹೇಳ್ದಾಗೆ ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಇವರೆಲ್ಲ ಇವ್ರನ್ನ ಹೆಂಗೆ ಇವ್ರು ಐಡೆಂಟಿಫೈ ಮಾಡ್ತಾರೆ ಸರ್? ಈ ಆರ್ ಎಸ್ ಎಸ್ ಆಗ್ಲಿ, ಕಾವಿದಾರಿಗಳಾಗ್ಲಿ, ಮಠಾಧಿಪತಿಗಳಾಗ್ಲಿ, ಇವರೆಲ್ಲ ಇವ್ರನ್ನ ಹೆಂಗ್ ಐಡೆಂಟಿಫೈ ಮಾಡ್ತಾರೆ, ಹೆಂಗ್ ಅವ್ರನ್ನ ಭೇಟಿ ಮಾಡ್ತಾರೆ, ಅವ್ರು ಹೆಂಗೆ ತಮ್ಮ ಆಸ್ತಿ ಬರ್ಕೊಳಂಗ್ ಮಾಡ್ ಮಾಡ್ತಾರೆ, ಯಾವ ತರ ಇದು ನಿಮ್ಗೆ ನಿಮ್ಗೆ ಏನಾದ್ರು ಗೊತ್ತಿದ್ಯಾ? ನಿಮ್ಗೆ ಮಾಹಿತಿ ಇದೆಯಾ?
ನೋಡಿ, ಆರ್ ಎಸ್ ಎಸ್ ಇವತ್ತು ಒಂದು ರೀತಿಯ ಕದಂಬ ಬಾಹುಗಳು ಇಡೀ ದೇಶದ ಸರ್ವವ್ಯಾಪಿಯಾಗಿ ಬೆಳೆದು ಬಿಟ್ಟಿದೆ. ಪ್ರತಿಯೊಂದು ಗಲ್ಲಿ ರಸ್ತೆಗಳಲ್ಲಿ ಆರ್ ಎಸ್ ಎಸ್ ಬಿಜೆಪಿಯವರಿದ್ದಾರೆ. ಯಾರು ಅಸಹಾಯಕರು, ಒಂಟಿ ಇದ್ದಾರೆ ಅಂತವರ ಸ್ನೇಹವನ್ನ ಬೆಳೆಸ್ತಾರೆ. ಒಂಟಿ ಜನರಿಗೆ ಪ್ರೀತಿ ವಿಶ್ವಾಸವನ್ನ ಕೊಡುವಂತವ್ರು ಯಾರು ಇರಲ್ಲ. ನಿಮ್ಗೆ ಇನ್ನೂ ಮುಂದುವರೆದು ಹೇಳ್ಬೇಕು ಅಂತಂದ್ರೆ, ನಮ್ಮ ಮನೆಯಲ್ಲಿರುವಂತ ಮಕ್ಕಳಿಗೆ ನಾವು ಪ್ರೀತಿ ವಿಶ್ವಾಸವನ್ನ ಕೊಡ್ಲಿಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ. ಅಂತಹ ಸಂದರ್ಭದಲ್ಲಿ ಬೇರೆ ಯಾರೋ ಒಬ್ಬ ಬಂದು ಹೆಗಲ ಮೇಲೆ ಕೈ ಹಾಕಿ ಪ್ರೀತಿಯಿಂದ ಮಾತನಾಡಿಸಿ ತಲೆ ತಲೆಯನ್ನ ಏನು ಈ ರೀತಿ ಮಾಡಿದ ತಕ್ಷಣ ಅವನಿಗೆ ಒಂದು ರೀತಿಯ ಆನಂದ ಆಗತ್ತೆ. ಹಾಗಾಗಿ ತನ್ನ ಮನೆಯ ಮನಸ್ಸಿನ ನೋವುಗಳನ್ನ ಅವ್ರ ಹತ್ರ ಹೇಳ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಆ ರೀತಿ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಅವರಿಗೆ ಹತ್ತಿರ ಆದಂತ ವ್ಯಕ್ತಿಗಳು, ನೋಡಿ, ನೀವು ಒಬ್ಬರೇ ಇದ್ದೀರಿ, ನಿಮ್ಮ ನಂತರ ನಿಮ್ಮ ಕಷ್ಟಕ್ಕೆ ಆಗದೆ ಇರುವಂತವ್ರು, ನಿಮ್ಮ ನೋವಿಗೆ ಸ್ಪಂದಿಸದೇ ಇರುವಂತ ಅಣ್ಣ, ತಮ್ಮ, ಅಕ್ಕ, ಬಂಧು ಬಳಗ, ಇವರಿಗೆ ನೀವು ಯಾಕೆ ನಿಮ್ಮ ಆಸ್ತಿಯನ್ನ ಬಿಡ್ತೀರಿ? ಇದರಿಂದ ಪ್ರಯೋಜನ ಏನು? ನಿಮ್ಮ ಆಸ್ತಿನ ಸಮಾಜಕ್ಕೆ ದಾನ ಮಾಡಿ.
ಅಥವಾ ನನ್ನ ಹೆಸರಿಗೆ ಕೊಡಿ, ನಾನೊಂದು ಟ್ರಸ್ಟ್ ಮಾಡ್ತೀನಿ, ನಿಮ್ಮ ಹೆಸರಿನಲ್ಲೇ ಟ್ರಸ್ಟ್ ಮಾಡ್ತೀನಿ, ಅಥವಾ ನಿಮಗೆ ನಿಮ್ಮ ಹೆಸರು ನಿಮಗೆ ಬ್ಯಾ ಯಾವತ್ತೂ ಕೂಡ ಈ ಕೈಯಲ್ಲಿ ಕೊಟ್ಟಿದ್ದ ದಾನ ಈ ಕೈಗೆ ಗೊತ್ತಾಗಬಾರ್ದು, ಹಾಗಿದ್ದಾಗ ನಿಮ್ಮ ಹೆಸರು ಕೂಡ ಬರಬಾರ್ದು, ಅದಕ್ಕೆ ನಾನು ಹೊಸ ಹೆಸರಿನಲ್ಲಿ ಟ್ರಸ್ಟ್ ಮಾಡ್ತೀನಿ ಇತ್ಯಾದಿಗಳನ್ನ ಅವ್ರು ಹೇಳ್ತಾರೆ. ಅದನ್ನ ಕೇಳಿದಂಥವ್ರಿಗೆ ಹೌದು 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 ಅನ್ನಿಸ್ತದೆ. ಸೇವೆ ಅನ್ನುವಂಥದ್ದು ಅಥವಾ ದಾನ ಅನ್ನುವಂಥದ್ದು ಹೆಸರಿಗೆ ಇರಬಾರದು ಅಂತ ಹೇಳಿ. ಆದರೆ ಇದೇ ವ್ಯಕ್ತಿಗಳು ಯಾರು ಹೇಳ್ಕೊಡ್ತಾರಲ್ಲ ಆ ವ್ಯಕ್ತಿಗಳ ದಾನ ಹೇಗಿರುತ್ತೆ ಅಂದ್ರೆ, ಪ್ರತಿಯೊಂದು ದೇವಸ್ಥಾನ, ಪ್ರತಿಯೊಂದು ಕಟ್ಟಡ ಅದರ ಮುಂದೆ ಅವರ ಹೆಸರಿರುತ್ತೆ ದೊಡ್ಡದಾಗಿ ಕಲ್ಲು ಹಾಕಿರ್ತಾರೆ. ಕೆಲವೊಮ್ಮೆ ನೀವು ನೋಡಿರಬಹುದು, ದೇವಸ್ಥಾನದ ಒಳಗಡೆ ಗರ್ಭಗುಡಿಯ ಆ ಜಾಗದಲ್ಲಿ ಕಿಟಕಿಗಳು ಏನು ಇರೋದಿಲ್ಲ, ಒಂದು ಬಾಗಿಲು ಬಿಟ್ರೆ ಅಲ್ಲಿ ಫ್ಯಾನ್ ಹಾಕಿರ್ತಾರೆ. ಆ ಕರೆಂಟ್ ಹೋದಾಗ ಬೇರೆ ಲೈಟ್ ಬ ಇರುತ್ತಂತೆ, ಆಗ ಆ ಫ್ಯಾನ್ ಓಡೋದಿಲ್ಲಲ್ಲ, ಆಗ ಅಲ್ಲಿ ಹೋಗಿದ್ದಂತಹ ದಾನಿ ದರಿದ್ರ, ಈಗ ಫ್ಯಾನು ಇದೆ ಆದ್ರೆ ಲೈಟ್ ಹೋಗ್ಬಿಟ್ಟಿದೆ, ಸರಿಯಾಗಿ ಕಾಣ್ತಾ ಇಲ್ಲ ಅಂತ ಅಂದ್ರೆ ಶಾಪ ಆಗ್ತಾನಂತೆ. ಜನ ಸೇರಿದ್ದಾಗ ಫ್ಯಾನು ಕರೆಂಟ್ ಹೋಗ್ಲಿಲ್ಲ ಯಾಕೆ, ಅದ್ರಲ್ಲಿ ನನ್ನ ಹೆಸರು ಹಾಕಿದ್ದೀನಿ ಅಂತ. ಇಲ್ಲೊಂದ್ ಸ್ವಲ್ಪ ಚೇಂಜ್ ಮಾಡಿದೆ ನಾನು, ಅದು ತಪ್ಪಾಗಿ. ಅಂದ್ರೆ ಫ್ಯಾನ್ ನಿಂತಿದ್ರೆ ಅವನ ಹೆಸರು ಕಾಣುತ್ತೆ, ಓಡ್ತಾ ಇದ್ರೆ ಹೆಸರು ಕಾಣೋದಿಲ್ಲ.
ಹ್ಮ್
ಆ ರೀತಿಯ ಜನ ಇವತ್ತು ಎಲ್ಲಾ ಕಡೆ ಎದ್ದು ಕಾಣುವಂತ ಸಂದರ್ಭದಲ್ಲಿ ಒಂಟಿ ಮಹಿಳೆಯರಿಗೆ ಪ್ರೀತಿಯಿಂದ ಮೈದಡವಿ ಅವರಿಗೆ ಹೇಳ್ತಾರೆ, ನಿಮ್ಮ ಎಡಗೈ ದಾನ ಬಲಗೈಗೆ ಗೊತ್ತಾಗಬಾರದು, ಹಾಗಾಗಿ ನಿಮ್ಮ ಹೆಸರಿನಲ್ಲಿ ನಾವು ಟ್ರಸ್ಟ್ ಮಾಡ್ತೀವಿ, ಇದನ್ನ ಸಮಾಜದ ಸೇವೆಗೋಸ್ಕರ ಬಳಕೆ ಮಾಡ್ತೀವಿ, ಇದನ್ನ ನೀವು ಕೊಟ್ರೆ ಅನ್ನೋಂಥದ್ದನ್ನ ಅವರಿಗೆ ನಂಬಿಸ್ತಾರೆ. ನಂಬಿದಂತಹ ವ್ಯಕ್ತಿಗಳು ಅವರಿಗೆ ವಿಲ್ ಮಾಡಿ ಕೊಡ್ತಾರೆ. ಈ ರೀತಿ ಒಂದು ವಿಲ್ ಮಾಡ್ಕೊಡುವಂಥದ್ದಿದೆ ನಂಬಿಸಿ, ಮತ್ತೊಂದು ಹೆದರಿಸಿ ಬೆದರಿಸಿ ಬರ್ಸ್ಕೊಳ್ಳೋದಿದೆ, ಇನ್ನೊಂದು ರೌಡಿಸಂ ಮಾಡುವಂಥದ್ದಿದೆ, ಇನ್ ಕೆಲವೊಮ್ಮೆ ಕೇಸ ಹಾಕ್ದ ಹಾಗೆ ಹಾಕಿ ಅವ್ರಿಗೇನು ಇಂಗ್ಲಿಷ್ ಬರೋದಿಲ್ಲ, ಆ ಕೇಸ್ನಲ್ಲಿ ಫೈಲ್ಯೂರ್ ಆಗೋಂಗ್ ಮಾಡಿ ಅವರನ್ನ ಮುಗಿಸಿ ಇವ್ರು ಕಬಳಿಸುವಂತ ಸಾಧ್ಯತೆಯೂ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ಇವ್ರಿಗೋಸ್ಕರ ಇಷ್ಟೆಲ್ಲ ಖರ್ಚು ಮಾಡಿದೀವಿ, ಆ ಆಸ್ತಿ ನಮಗೆ ಸೇರ್ಬೇಕಾಗಿತ್ತು ಅಂತ ಹೇಳಿ ಒಂದ್ ಮಧ್ಯದಲ್ಲಿ ಒಂದು ವಿಲ್ ಮಾಡಿಸ್ಕೊಂಡು ಮೋಸ ಮಾಡಿ ಕಬಳಿಸುವಂತಹ ಸಾಧ್ಯತೆಗಳು ಇದೆ. ಒಟ್ಟಾರೆ ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಕಳಬೇಕು ಕೊಲಬೇಕು ಹುಸಿಯ ನುಡಿಯಲೇಬೇಕು, ಅನ್ಯರಿಗೆ ಅಸಹ್ಯ ಪಡಬೇಕು, ತನ್ನ ಬಣ್ಣಿಸಲೇಬೇಕು, ಇದಿರ ಅಳಿಯಲೇಬೇಕು ಅನ್ನುವಂಥದ್ದನ್ನು ಇದೇ ಕೂಡಲ ಸಂಗಮ ದೇವ ಅನ್ನೋ ರೀತಿಯಲ್ಲಿ ಇವತ್ತು ನಮ್ಮ ಸಮಾಜ ಹೋಗಿದೆ.
ಆಧುನಿಕ
ಅದಕ್ಕೆ ಅದಕ್ಕೆ ನನಗನ್ಸುತ್ತೆ ಮೊನ್ನೆ ಏನ್ ಮಾಡಿದರೆ ಹೈಕೋರ್ಟಿನ ಆದೇಶ, ಆ ಆದೇಶದಂತೆ ಆ ಸಂದರ್ಭದಲ್ಲಿ ಯಾವೆಲ್ಲ ವ್ಯಕ್ತಿಗಳಿರ್ತಾರಲ್ಲ ಅವ್ರಿಗೆಲ್ಲರಿಗೂ ದಂಡ ಹಾಕಬೇಕು.
ಪುಂಟಗಂದಾಯ ಪುಂಟಗಂದಾಯ ಹಾಕ್ಬೇಕು, ಪುಂಟಗಂದಾಯ.
ಪುಂಡಗಂದಾಯ ಹಾಕಿದ್ರೆ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ತನಗೆ ಬೇಕಾದಂತ ಹಕ್ಕನ್ನ ಚಲಾಯಿಸ್ತಾನೆ, ಆದ್ರೆ ತನ್ನದು ಡ್ಯೂಟೀಸ್ ಇದೆ, ಹಕ್ಕುಗಳಂತೆ ಕರ್ತವ್ಯಗಳಿದೆ ಅಂತ ಮಾಡ್ಬೇಕಲ್ಲ.
ಆ ಕರ್ತವ್ಯಗಳನ್ನು ಮಾಡದೇ ಇರುವಂತಹ ಪರಿಣಾಮವಾಗಿ ಇವತ್ತು ಸಮಾಜ ವಿನಾಶದ ಅಥವಾ ಒಂದು ರೀತಿಯ ವಿಕೃತ ಸಮಾಜದ ದಿಕ್ಕಿನತ್ತ ಹೋಗ್ತಾ ಇದೆ. ಅದಕ್ಕೆ ಒಂದು ಜಾಗೃತಿಯ ಕೆಲಸ ಆಗ್ಬೇಕಾಗಿದೆ. ಅಂತ ಕೆಲಸವನ್ನ ನಾನು ನನ್ನ ಕೈಲಾದಂತೆ, ನೀವು ನಿಮ್ಮ ಕೈಲಾದಂತೆ ಒಂದು ಶಕ್ತಿ ಮೀರಿ ಮಾಡ್ತಾ ಇದ್ದೀವಿ. ಅದು ಮುಂದೆ ಬೆಳಿಲಿ, ಸಮಾಜಕ್ಕೆ ತಲುಪಲಿ ಅನ್ನುವಂತ ಆಶಾಭಾವನೆ ನನ್ನದು.
ಎಸ್, ಹಿರಿಯ ನಾಗರಿಕರನ್ನ ದಯವಿಟ್ಟು ಉಳಿಸಿ. ಅವ್ರಿಗೆ ನಿಮ್ ಸುತ್ತಮುತ್ತ ಯಾರೇ ಇದ್ರು ಅವ್ರ ಕಷ್ಟ ಇದ್ರೆ ದಯವಿಟ್ಟು ಅವ್ರಿಗೆ ಹೆಲ್ಪ್ ಮಾಡಿ. ಮತ್ತು ಸರ್ಕಾರ ನಿಮ್ಗೆ ಜಿಲ್ಲಾಧಿಕಾರಿ, ಪೊಲೀಸು ಎಲ್ಲರೂ ಕೂಡ ಈ ವ್ಯವಸ್ಥೆಯ ಶಾಮೀಲಾಗಿ ಕಾಣ್ತಾರೆ. ಮತ್ತು ಅವ್ರು ಯಾರು ಕೂಡ ಈಗಾಗಲೇ ಹನುಮೇಗೌಡರು ಹೇಳಿದಾಗೆ ದುಡ್ಡಿರೋ ಪರ ಮಾತನಾಡ್ತಾರೆ. ಸರ್ ಹೇಳಿ ಹೇಳಿ.
ಒಂದು ಅತ್ಯಂತ ಮುಖ್ಯವಾದಂತ ಒಂದು ವಿಷಯವನ್ನ ನಾನು ಈ ಸಂದರ್ಭದಲ್ಲಿ ಹೇಳಬೇಕು ಅಂತ ಅನ್ಸುತ್ತೆ. ನಾನು ಇಲ್ಲಿವರೆಗೂ ಕೇಳಿಲ್ಲ, ಹಾಗಾಗಿ ನೀವು ಇನ್ನು ಮುಂದೆ ವಿಚಾರಿಸಬಹುದು ಇದ್ರ ಬಗ್ಗೆ. ನೋಡಿ, ಮುಸಲ್ಮಾನರನ್ನ ತುಂಬಾ ಕೆಟ್ಟದಾಗಿ ವಿಕೃತವಾಗಿ ನಿಂದಿಸುವಂತಹ ಜನ ಇದ್ದಾರೆ. ಅವರಿಗೆ ಮನುಷ್ಯತ್ವವೇ ಇಲ್ಲ, ಅವರು ಕಠೋರವಾದಿಗಳು, ತಾಲಿಬಾನ್ಗಳು ಅಂತ ಹೇಳಿ ಹೇಳ್ತಾರೆ. ಆದರೆ ನಾನು ಇಲ್ಲಿವರೆಗೂ ಕೇಳಿರೋ ಪ್ರಕಾರ ಮುಸಲ್ಮಾನರ ಯಾವುದೇ ತಂದೆ ತಾಯಿಗಳು ವೃದ್ಧಾಶ್ರಮಕ್ಕೆ ಹೋಗೋದಿಲ್ಲಂತೆ, ವೃದ್ಧಾಶ್ರಮಕ್ಕೆ ಕಳಿಸೋದಿಲ್ಲಂತೆ. ಯಾರಾದ್ರೂ ಅವರ ತಂದೆ ತಾಯಿಗಳನ್ನ ಅವರು ಅಕಸ್ಮಾತ್ ವೃದ್ಧಾಶ್ರಮಕ್ಕೆ ಹೋಗದೇ ಇರ್ಬೋದು, ಆದ್ರೆ ದುಡಿದು ತಿನ್ಬೋದು. ಆದ್ರೆ ಅಂತಹ ವ್ಯವಸ್ಥೆನೆ ಮುಸಲ್ಮಾನ ಸಮಾಜದಲ್ಲಿ ಇಲ್ಲ ಅನ್ನುವಂಥದ್ದನ್ನ ನಾನು ಕೇಳಲ್ಪಟ್ಟಿದ್ದೇನೆ. ಇಂತಹ ಮ ಇದರ ಮಧ್ಯದಲ್ಲಿ ಇದು ಇದು ಈ ವಿಚಾರಕ್ಕೆ ಸಂಬಂಧ ಇಲ್ಲದೆ ಇರಬಹುದು, ಆದರೆ ಇದೊಂದು ಕಣ್ತೆರೆಸುವಂತಹ ಒಂದು ವಿಚಾರ, ಸೀನಿಯರ್ ಸಿಟಿಸನ್ಸ್ ಅನ್ನ ನೋಡ್ಲಿಕ್ಕೆ ಈ ಸಮಾಜ ಹೇಗಿರ್ಬೇಕು ಅನ್ನುವಂಥದಕ್ಕೆ ಒಂದು ಸಂದೇಶ ಅಂತ ಹೇಳಿ ಈ ವಿಚಾರವನ್ನು ಇಲ್ಲಿ ಹಂಚ್ಕೊಂಡೆ.
ಬಹಳ ಬಹಳ ಪ್ರಮುಖ. ಎಸ್, ಇದು ಈಗ ಸೀನಿಯರ್ ನಾಗ ನಾಗರಿಕರು ಯಾರೇ ಇದ್ರು, ಮಹಿಳೆ ಪುರುಷರು, ಅವ್ರಿಗೆ ದಯವಿಟ್ಟು ಸಹಾಯ ಮಾಡಿ. ಅವರು ಸರ್ಕಾರ ಹೇಳಿದ್ರು ಕೂಡ, ಜಿಲ್ಲಾಧಿಕಾರಿಗೆ ಹೇಳಿದ್ರು ಕೂಡ ಕೇಳಲ್ಲದ ಸ್ಥಿತಿ ಇದೆ ರಾಜ್ಯದಲ್ಲಿ. ದಯವಿಟ್ಟು ಅವ್ರಿಗೆ ಹೆಲ್ಪ್ ಮಾಡಿ. ಅವರು ಕೊನೆಗಾಲದಲ್ಲಿ ಅವ್ರನ್ನ ಅವ್ರ ಆಸ್ತಿಯನ್ನು ಉಳಿಸೋದಕ್ಕೆ ಅವರನ್ನ ನೆರವು ಕೊಡಿ. ಅಟ್ಲೀಸ್ಟ್ ಕೊನೆಗಾಲದಲ್ಲಿ ಅವರು ಚೆನ್ನಾಗಿ ಬದುಕ್ಲಿ. ಆ ಇಂಥ ಒಂದು ನೆರವು ಮಾಡ್ರು ಆಗ್ಲಾರು ನಮ್ಮ ಜೀವನ ಸಾರ್ಥಕ ಆಗುತ್ತೆ.
ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಇನ್ನೊಂದು ಹೇಳ್ಬಿಡ್ತೀನಿ.
ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಸರ್
ಆ ಕನಿಷ್ಠ ಸುತ್ತಮುತ್ತಲು ಇರುವಂತಹ ಯಾರು ಜಾಗೃತ ಹಿತಚಿಂತಕರಿದ್ದಾರೆ, ಸಾಮಾಜಿಕ ಚಿಂತನೆಯವರಿದ್ದಾರೆ, ಅವರ ವಿಚಾರಗಳನ್ನ ತಿಳ್ಕೊಂಡಾದ್ರೂ ಅದನ್ನ ಪತ್ರ ಮುಖೇನ ಜಿಲ್ಲಾಧಿಕಾರಿಗಳು ಎ ಸಿ ಅವರಿಗೆ ಬರೆದು ಕೊಟ್ರೆ ಅದು ಒಂದು ದಾಖಲೆಯಾಗಾದ್ರೂ ಉಳಿಯುತ್ತೆ. ನಾಳೆ ದಿನ ಏನಾದ್ರೂ ಸಮಸ್ಯೆಗಳಾದ್ರೆ ಅದನ್ನ ಠಾಣೆಗೆ ತಂದಿಡ್ಲಿಕ್ಕೆ ಅನುಕೂಲ ಆಗತ್ತೆ ಅನ್ನುವಂಥ ಒಂದು ವಿಚಾರವೂ ಕೂಡ ಈ ಸಂದರ್ಭದಲ್ಲಿ ಹಂಚ್ಕೊಳ್ಬೇಕು.
ಧನ್ಯವಾದಗಳು ಸರ್. ಚರ್ಚೆಯಲ್ಲಿ ಭಾಗವಹಿಸಿ ನಮಸ್ಕಾರ.
ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.